ದೇವಸ್ಥಾನಕ್ಕೆ ಹೋದಾಗ ಈ ವಿಚಾರಗಳನ್ನು ಗಮನಿಸಿ. ದೇವಸ್ಥಾನಕ್ಕೆ ಹೋಗುವಾಗ ಬಲಗಾಲನ್ನು ಇಟ್ಟು ಒಳಗಡೆ ಪ್ರವೇಶ ಮಾಡಬೇಕು. ತೀರ್ಥವನ್ನು ತಗೊಳ್ಳುವಾಗ ಮೊದಲು ಕಣ್ಣಿಗೆ ಒತ್ತಿ ನಂತರ ತೀರ್ಥವನ್ನು ಸ್ವೀಕರಿಸಬೇಕು. ನಂತರ ತಲೆಗೆ ಸ್ವಲ್ಪ ಸಿಂಪಡಿಸ್ಕೊಳ್ಬೇಕು. ಆರತಿ ತೆಗೆದುಕೊಳ್ಳುವಾಗ ಮೊದಲು ಕಣ್ಣಿಗೆ, ನಂತರ ತಲೆಗೆ, ನಂತರ ಎದೆಗೆ ತೆಗೆದುಕೊಳ್ಬೇಕು. ದೇವರಿಗೆ ಮಂಗಳಾರತಿ ಮಾಡಬೇಕಾದ್ರೆ ಪ್ರದಕ್ಷಿಣೆಯನ್ನು ಹಾಕಬಾರ್ದು. ಪುಣ್ಯಸ್ಥಳಗಳಿಗೆ ಹೋದಾಗ ಹೆಂಗಸರು ಅಥವಾ ಗಂಡಸರು ಸಾಂಪ್ರದಾಯಿಕ ಉಡುಗೆಯನ್ನೇ ತೊಟ್ಟುಕೊಂಡು ಹೋಗಬೇಕು. ದೇವಸ್ಥಾನಕ್ಕೆ ಹೋದಾಗ ದೇವರ ವಿಚಾರಗಳು, ಆಲೋಚನೆಗಳನ್ನೇ ಮಾಡಬೇಕು. ಬೇರೆಯ ವಿಚಾರಗಳು, ಬೇಡದೇ ಇರೋ ವಿಚಾರಗಳ ಬಗ್ಗೆ ಆಲೋಚನೆ, ಮಾತುಗಳನ್ನು ಆಡಬಾರ್ದು. ದೇವಸ್ಥಾನದಲ್ಲಿರುವ ಗರುಡಗಂಬದ ಮುಂದೆ ತಪ್ಪದೇ ನಮಸ್ಕಾರವನ್ನು ಮಾಡಬೇಕು. ದೇವರ ದರ್ಶನ ಆದಮೇಲೆ ದೇವಸ್ಥಾನದ ಆವರಣದಲ್ಲಿ ತಪ್ಪದೇ 5ರಿಂದ 10 ನಿಮಿಷ ಕುಳಿತು ನಂತರ ನೀವು ಬರಬೇಕು. ದೇವಸ್ಥಾನದಲ್ಲಿ ನೀವು ಸ್ವೀಕರಿಸಿದ ಪ್ರಸಾದವನ್ನು ಬೇರೆಯವ್ರಿಗೆ ಕೊಡಬಾರ್ದು. ಪ್ರಸಾದವನ್ನು ಪೂರ್ತಿಯಾಗಿ ತಿನ್ನಬೇಕು, ಅರ್ಧಕ್ಕೆ ಚೆಲ್ಲಬಾರ್ದು.